ಗುಜರಾತ್ನ ಅಹಮದಾಬಾದ್ನ ಮೇಘಾನಿ ಪ್ರದೇಶದಲ್ಲಿ ನೆಲಕ್ಕಪ್ಪಳಿಸಿದ ಏರ್ ಇಂಡಿಯಾ ವಿಮಾನ. ಇನ್ನೂರ ನಲವತ್ತೆರಡು ಜನರಿದ್ದ ವಿಮಾನ ಲಂಡನ್ನತ್ತ ಹಾರಿತ್ತು. ಅಹಮದಾಬಾದ್ನಲ್ಲಿ ಪತನಗೊಂಡ ಏರ್ ಇಂಡಿಯಾ, ಸಾವಿನ ಸಂಖ್ಯೆ ನೂರ ಮೂವತ್ಮೂರಕ್ಕೆ ಏರಿಕೆ. ಅಹಮದಾಬಾದ್ ವಿಮಾನ ಅಪಘಾತ, ಗುಜರಾತ್ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿಗೆ ಗಂಭೀರ ಗಾಯ. ಮಂಗಳೂರು ವಿಮಾನ ದುರಂತದ ನಂತರ ನಡೆದ ಅತಿ ದೊಡ್ಡ ಘಟನೆಯಾಗಿದೆ. ಪತನಗೊಂಡ ವಿಮಾನದಲ್ಲಿತ್ತು ಐವತ್ತೆಂಟು ಸಾವಿರ ಲೀಟರ್ ಇಂಧನ. ಅಹಮದಾಬಾದ್ ವಿಮಾನ ಅಪಘಾತ, ಮೆಡಿಕಲ್ ಹಾಸ್ಟೆಲ್ಗೆ ನುಗ್ಗಿದ ವಿಮಾನ. ಐವತ್ತು ವಿದ್ಯಾರ್ಥಿಗಳಿದ್ದ ಹಾಸ್ಟೆಲ್, ಸಾವಿನಲ್ಲಿ ವಿದ್ಯಾರ್ಥಿಗಳಿರುವುದಾಗಿ ಶಂಕೆ.
ಕೇರಳದಲ್ಲಿ ಹೆಚ್ಚುತ್ತಿರುವ ಸಾಂಕ್ರಾಮಿಕ ರೋಗಗಳು, ಸರಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ, ಖಾಸಗಿ ಆಸ್ಪತ್ರೆಗಳನ್ನು ಆಶ್ರಯಿಸಬೇಕಾದ ರೋಗಿಗಳು. ಕೇರಳದಲ್ಲಿ ಕೋವಿಡ್ ಬಾಧಿತರ ಸಂಖ್ಯೆ ದಿಢೀರ್ ಏರಿಕೆ, ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಮೂರು ಮರಣ. ಕಾವೇರುತ್ತಿರುವ ನಿಲಂಬೂರ್ ಉಪಚುನಾವಣಾ ಸಮರ, ರಾಜಕೀಯ ನಾಯಕರ ಆರೋಪ ಪ್ರತ್ಯಾರೋಪ. ನಿಲಂಬೂರು ಉಪಚುನಾವಣೆಯಲ್ಲಿ ಯುಡಿಎಫ್ ಅಭ್ಯರ್ಥಿ ನಿಲಂಬೂರ್ ಶೌಕತ್ ಪರ ಶಶಿ ತರೂರ್ ಪ್ರಚಾರಕ್ಕಿಲ್ಲ. ಕೋಳಿಕೋಡ್ ಬ್ಯಾಂಕ್ ಸಿಬ್ಬಂದಿಯ ಕೈಯಿಂದ ನಲವತ್ತು ಲಕ್ಷ ರೂಪಾಯಿ ಸಹಿತ ಬ್ಯಾಗ್ ಅಪಹರಣ, ಪಂದಿರಕಾವು ನಿವಾಸಿ ಶಿಬಿನ್ ಲಾಲ್ಗೆ ಬಲೆ ಬೀಸಿದ ಪೊಲೀಸರು. ಮಲಯಾಳಂ ರ್ಯಾಪರ್ ವೇಡನ್ ಅವರ ಹಾಡು ಇನ್ನು ಮುಂದೆ ಕ್ಯಾಲಿಕಟ್ ವಿಶ್ವವಿದ್ಯಾನಿಲಯ ಪಠ್ಯಕ್ರಮದಲ್ಲಿ ಸೇರ್ಪಡೆಗೊಳಿಸಲು ಸರ್ಕಾರದ ತೀರ್ಮಾನ. ಮಲಪ್ಪುರಂ ಜಿಲ್ಲೆಯಲ್ಲಿ ವೇಶ್ಯಾವಾಟಿಕೆ ಪ್ರಕರಣ, ಇಬ್ಬರು ಪೊಲೀಸರು ಪ್ರಕರಣದಲ್ಲಿ ಆರೋಪಿಗಳು. ಕರ್ನಾಟಕದಲ್ಲಿ ಆಡಳಿತ ಪಕ್ಷದ ಶಾಸಕರ, ಸಂಸದರ ನಿವಾಸಕ್ಕೆ ಜಾರಿ ನಿರ್ದೇಶನಾಲಯದ ಮಿಂಚಿನ ದಾಳಿ, ಕೇಂದ್ರ ಸರ್ಕಾರದ ದ್ವೇಷದ ರಾಜಕಾರಣವೆಂದು ಕಾಂಗ್ರೆಸ್ ಆರೋಪ. ಆರ್ಸಿಬಿ ದುರಂತ, ಸರ್ಕಾರದ ಪ್ರತಿಷ್ಠೆ ಕಾಯಲು ರಾಜ್ಯ ಸರ್ಕಾರ ನಾಯಕರಿಗೆ ಜವಾಬ್ದಾರಿ ನೀಡಿದ ಹೈಕಮಾಂಡ್, ಜಾತಿಗಣತಿ ಮರುಸಮೀಕ್ಷೆಗೆ ಮನ್ನಣೆ. ತುಮಕೂರು ಜಿಲ್ಲೆಗೆ ಬೆಂಗಳೂರು ಉತ್ತರ ಎಂದು ಪುನರ್ನಾಮಕರಣ ಮಾಡಲು ಕರ್ನಾಟಕ ಸರ್ಕಾರ ಚಿಂತನೆ.
ಕರ್ನಾಟಕದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಸದ್ಯಕ್ಕಿಲ್ಲ: ಮಲ್ಲಿಕಾರ್ಜುನ ಖರ್ಗೆ. ಕೋವಿಡ್ ಪರೀಕ್ಷೆ ಹೆಸರಿನಲ್ಲಿ ದುಬಾರಿ ಶುಲ್ಕ ವಿಧಿಸಿದರೆ ಸೂಕ್ತ ಕ್ರಮ: ಖಾಸಗಿ ಆಸ್ಪತ್ರೆಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಚ್ಚರಿಕೆ. ಪ್ರಧಾನಮಂತ್ರಿ ಕುಸುಮ್ ಸಿ ಯೋಜನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟನೆ.
ದಕ್ಷಿಣ kannada, ಉಡುಪಿ, ಕಾಸರಗೋಡು ಸಹಿತ ಕರಾವಳಿ ಭಾಗದಲ್ಲಿ ಅತಿ ತೀವ್ರಗೊಂಡ ಮುಂಗಾರು ಮಳೆ. ಜೂನ್ ಹದಿನಾಲ್ಕರಂದು ಕಾಸರಗೋಡು ಸಹಿತ ಕರಾವಳಿ ಭಾಗದಲ್ಲಿ ಪ್ರಬಲ ಗಾಳಿಯ ಮುನ್ನೆಚ್ಚರಿಕೆ ನೀಡಿದ ಕೇಂದ್ರ ಹವಾಮಾನ ಇಲಾಖೆ.
ಬಿಎಸ್ಎಫ್ ಯೋಧರಿಗೆ ಕೊಳಕು ಬೋಗಿಗಳಿರುವ ರೈಲು ವ್ಯವಸ್ಥೆ ವಿವಾದದ ಬೆನ್ನಲ್ಲೇ ರೈಲ್ವೆ ಇಲಾಖೆಯ ನಾಲ್ಕು ಅಧಿಕಾರಿಗಳ ಅಮಾನತು. ಕರ್ನಾಟಕ, ಆಂಧ್ರ, ಜಾರ್ಖಂಡ್ನಲ್ಲಿ ಆರು ಸಾವಿರದ ನಾನ್ನೂರ ಐದು ಕೋಟಿ ರೂಪಾಯಿ ಮೌಲ್ಯದ ರೈಲ್ವೆ ಯೋಜನೆಗೆ ಕೇಂದ್ರ ಸರ್ಕಾರ ಒಪ್ಪಿಗೆ. ಯುಪಿಐ ಮೂರು ಸಾವಿರ ರೂಪಾಯಿಗಿಂತ ಹೆಚ್ಚಿನ ವಹಿವಾಟುಗಳ ಮೇಲೆ ಶುಲ್ಕ ಹೇರಲು ಕೇಂದ್ರ ಸರ್ಕಾರ ಚಿಂತನೆ. ಹನಿಮೂನ್ ಕೊಲೆ ಪ್ರಕರಣ: ಪತಿಯ ಕೊಲೆಯಲ್ಲಿ ಭಾಗಿಯಾದ ಬಗ್ಗೆ ಪತ್ನಿ ಸೋನಂ ರಘುವಂಶಿ ಪೊಲೀಸರಲ್ಲಿ ತಪ್ಪೊಪ್ಪಿಗೆ. ಕ್ರೀಡಾ ಕ್ಷೇತ್ರಕ್ಕೆ ಕಾಲಿಟ್ಟ ದೀಪಿಕಾ, ಬೆಂಗಳೂರು ಸೇರಿದಂತೆ ದೇಶದ ಹಲವೆಡೆ ಪಡುಕೋಣೆ ಸ್ಕೂಲ್ ಆಫ್ ಬ್ಯಾಡ್ಮಿಂಟನ್ ಆರಂಭಕ್ಕೆ ಚಿಂತನೆ. ರಾಮ್ ಚರಣ್ ನಿರ್ಮಾಣದ the India house cinema ಚಿತ್ರೀಕರಣದ ವೇಳೆ ನೀರಿನ ಟ್ಯಾಂಕ್ ಸ್ಫೋಟ, ಹಲವರಿಗೆ ಗಾಯ.